ಮೊದಲನ ಪ್ರಶ್ನೆ ಬಂದು, ಹಿಂಡನ್ಬರ್ಗ್ ಗಡಿರೇಖೆ ಯಾವ ರಾಷ್ಟ್ರಗಳ ಮಧ್ಯೆ ಕಂಡುಬರುತ್ತದೆ? ಮೊದಲ ಆಪ್ಷನ್ಸ್ ಎ ಜರ್ಮನಿ ಮತ್ತು ಫ್ರಾನ್ಸ್, ಆಪ್ಷನ್ಸ್ ಬಿ ಬಂದು ಜರ್ಮನಿ ಮತ್ತು ಪೋಲೆಂಡ್, ಆಪ್ಷನ್ ಸಿ ಬಂದು ಕೆನಡಾ ಮತ್ತು ಅಮೆರಿಕ, ಆಪ್ಷನ್ಸ್ ಡಿ ಬಂದು ಅಮೆರಿಕ ಸುಡಾನ್. ಸರಿಯಾದ ಉತ್ತರ ಬಿ ಜರ್ಮನಿ ಮತ್ತು ಪೋಲೆಂಡ್. ನೆಕ್ಸ್ಟ್ ಪ್ರಶ್ನೆ ಬಂದು, ವಿಶ್ವ ಪ್ರಸಿದ್ಧ ಅಜಂತ ಗುಹೆಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ಮೊದಲ options A Maharashtra, B Gujarat, C Karnataka, D Uttar Pradesh. ಸರಿಯಾದ ಉತ್ತರ ಎ ಮಹಾರಾಷ್ಟ್ರ.